ಹೇ mosagarana, hrudaya Shunyana, ನಿನಗೆ ಇನ್ನು ನಾ ಬೇಡವಾದೆನಾ? ಕೇಳೆನ್ನ ಒಲವೇ, ನೀ ನನ್ನ ಜೀವವೇ, ನಂಬಿಕೆ ಇಲ್ಲವೇ, ಶಂಕಿಸಬೇಡವೇ. ಹೇ ಬಾರೆ ಹೃದಯವೇ, ಮನಸ್ಸು ತೆರೆದಿದೆ, ನಿನ್ನ ಕಾಣದೆ ಹೃದಯ ಬಿರಿದಿದೆ. ಕೇಳನ್ನ ಗೆಳತಿ, ಪ್ರೇಮಕ್ಕೆ ಈ ಗತಿ ತರುವ ಸಂಗತಿ ಲೋಕದ ಪದ್ಧತಿ. ಹೇ mosagarana, hrudaya Shunyana, ನಿನಗೆ ಇನ್ನು ನಾ ಬೇಡವಾದೆನಾ? ಹೇ ಇರುಳೆಂದು ಹಗಲಲ್ಲ, ಸುಳ್ಳೆಂದು ನಿಜವಲ್ಲ, ಈ ಶಕುನಿ ಜನರೆದುರು ಪ್ರೀತಿಗೆ ಬೆಲೆಯಿಲ್ಲ. ಈ ಲೋಕ ಎಂದರೆ ಬರಿ ಪ್ರೀತಿಗೆ ತೊಂದರೆ, ಹೆಜ್ಜೆ ಹಿಂದಿಟ್ಟರೆ ಗೆಲುವೆಲ್ಲ ಹೊರಗೆ ಬಾ, ಕಣ್ಣೀರಿನ್ನೇಕೆ ಕಂಗಾಲೇಕೆ ಬಾ. ಬಾರೆ ಹೃದಯವೇ, ಮನಸ್ಸು ತೆರೆದಿದೆ, ಹೇ ನಿನ್ನ ಕಾಣದೆ ಹೃದಯ ಬಿರಿದಿದೆ. ಕೆಳನ್ನ ಒಲವೇ, ನೀ ನನ್ನ ಜೀವವೇ, ನಂಬಿಕೆ ಇಲ್ಲವೇ, ಶಂಕಿಸಬೇಡವೇ. ಹೇ mosagarana, hrudaya Shunyana, ನಿನಗೆ ಇನ್ನು ನಾ ಬೇಡವಾದೆನಾ? ಹೇ ಪ್ರೀತಿಯ ಹಾಲಿಗೆ ಹುಳಿ ಹಿಂಡಬಹುದೀಗ, ಭಯವೇಕೆ ಈ ಹುಳಿಗೆ ಮೊಸರಾಗದೆ ನೀಗ. ಉಸಿರಾಟ ನಿಂತರೂ ನಾನಿಲ್ಲಿಂದ ಹೋಗೆನೆ, ಹೆಸರೇನೇ ಬಂದರೂ ನಾನೆಂದು ನಿನ್ನ ಬಿಡನೆ, ನಿನ್ನ ಮೇಲಾಣೆ ಮೋಸ ಕಾಣೆ ಬಾ. ಹೇ ಬಾರೆ ಹೃದಯವೇ, ಮನಸ್ಸು ತೆರೆದಿದೆ, ಹೇ ನಿನ್ನ ಕಾಣದೆ ಹೃದಯ ಬಿರಿದಿದೆ. ಕೆಳನ್ನ ಗೆಳತಿ, ಪ್ರೇಮಕ್ಕೆ ಈ ಗತಿ ತರುವ ಸಂಗತಿ ಲೋಕದ ಪದ್ಧತಿ. ಹೇ mosagarana, hrudaya Shunyana, ನಿನಗೆ ಇನ್ನು ನಾ ಬೇಡವಾದೆನಾ?